ಒಂದು ಪ್ಯಾಕೆಟ್ ಹಿಡ್ಕೊಂಬಂದ್ರೆ ಬಿಸಿ ನೋಡಿ ಬಿಟ್ಟು ಬಂದುಬಿಟ್ಟು ನಾನು ಮರ್ತು. ಇದ್ರಾಗ ಐತೆ ನೋಡೋಣ.
ಬ್ಲಾಕ್
ಅಲ್ಲ, ಇನ್ನೊಂದು ಸಣ್ಣದೊಂದು ಪೌಚು ಎಲ್ ಎಮ್ ಸಿ ಅಂತೇಳಿ ಸ್ಪ್ರೈಗೆ.
ಹಾಂ ಸ್ಪ್ರೇ ಮಾಡ್ಕೊಂಡು. ಹಾಂ, ಎಲ್ಲ ವಸ್ತು ಹಚ್ಚಿಬಿಡ್ರಿ.
ಈಗ ಯಾವ್ದನ ಮಾಡಿದರೆ ಈಗ ನಾನು ಸ ಇದು ಒಂದನ್ನು ಸ್ಪ್ರೈ ಏನೋ ಮಾಡಿದೆ ಇಲ್ಲ ಏನು?
ಮಾಡಿಲ್ಲ ಮೇಡಮ್, ಅದು ಸಿ ಒ ಸಿ ಅಷ್ಟೇ ಡ್ರೆಂಚಿಂಗ್ ಮಾಡೈತೆ ಮೇಡಮ್.
ಹ್ಞೂ ನಮಸ್ಕಾರ ರೈತ ಬಾಂಧವ್ರಿಗೆಲ್ಲರಿಗೂ. ನಾವು ಬೇವೂರು ಕೊಪ್ಪಳ ತಾಲೂಕು, ಕೊಪ್ಪಳ ತಾಲೂಕು ಬರುತ್ತೆ, ಯಲಬುರ್ಗಾ ತಾಲೂಕು ವಣಗೇರಿ ಅಂಥೇಳಿ ಈ ಒಂದು ಊರಲ್ಲಿ ನಾವು ವಿಶ್ವನಾಥ್ ಅಂಥೇಳಿ ಅವರು ಪ್ಲಾಟಿಗೆ ವಿಸಿಟ್ ಮಾಡಿದ್ವಿ.
ಕೊಪ್ಪ ಯಲಬುರ್ಗಾ ತಾಲೂಕು ವಣಗೇರಿ.
ಇವರಂದರೆ ಹೋದ ಸರಿ ನಮ್ಮ ವಿಡಿಯೋ ನೋಡಿ ಹೊಲ ಮಾಡಿದರು. ಮತ್ತು ನೆಕ್ಸ್ಟು ಇಲ್ಲ ಮೇಡಮ್ ಅವರೇ ನಿಮ್ಮೊಂದು ಮಾಹಿತಿ ತಗೊಂಡು ಮಾಡ್ತೀವಿ ಅಂದಕ್ಕೆ ಸಸಿನೂ ನಾವೇ ತರಿಸ್ಕೊಟ್ಟಿದ್ದೀವಿ ಇವರಿಗೆ. ಹಾಗಾಗಿ ಬನ್ನಿ ಅವ್ರು ಯಾವ ರೀತಿ ಮಾಡ್ಯಾರ ಅಂತೇಳಿ ಸ್ವಲ್ಪ ಮಾತಾಡ್ಸೋಣ. ನಮಸ್ಕಾರ ವಿಶ್ವನಾಥ್ ಅವ್ರೆ.
ಹಾಂ, ನಮಸ್ತೆ ಮೇಡಮ್.
ಎಷ್ಟು ಎಕರೆ ಮಾಡೀರ?
ನಮ್ಮ ಎರಡೂವರೆ ಎಕರೆ ಇದೆ ಮೇಡಮ್.
ಎರಡೂವರೆ ಎಕರೆ ಐತ್ರಿ.
ಹೌದು ಮೇಡಮ್.
ಎಷ್ಟು ಹೋಗ್ಯಾವ ರೀ ಸಸಿ?
ಒಂದು ಐನೂರಿಗೆ ಗ್ಯಾಪ್ ಆಗೈತೆ ಮೇಡಮ್.
ಐನೂರಾಗಿ.
ಹ್ಞೂ,
ಹ್ಞೂ, ಟೋಟಲಿ ಎಷ್ಟಾಗಿ ಹೋಗ್ಯಾವ ರೀ?
ಟೋಟಲ್ ಎರಡೂವರೆ ಸಾವಿರ ಆಗಿ ನಾಟಿ ಮಾಡಿವಿ ಮೇಡಮ್.
ಎರಡೂವರೆ ಸಾವಿರ ನಾಟಿನ.
ಹ್ಞೂ,
ಬೀದಿ ಸಾಲು ಸಸಿಯಿಂದ ಸಾಲಿಗೆ ಎಷ್ಟು ಅಂತ?
ಸಾಲಿಂದ ಸಾಲಿಗೆ ಎಂಟೂವರೆ ಫುಟ್ ಐತೆ ಮೇಡಮ್. ಐಯಿಂದ ಐಗೆ ಐದು ಫುಟ್ ಇದೆ ಮೇಡಮ್.
ಐದು ಐದು ಐತ್ರ?
ಹಾಂ ಮೇಡಮ್.
ಐ ಗಿಡದಿಂದ ಗಿಡಕ್ಕೆ ಐದು, ಸಾಲು ಬೀದಿ ಬೀದಿ ಸಾಲು ಎಂಟೂವರೆ.
ಹಾಂ, ಸಾಲಿಂದ ಸಾಲಿಗೆ ಎಂಟೂವರೆ ಇದೆ ಮೇಡಮ್. ಹೌದು ಮೇಡಮ್.
ಹ್ಞೂ, ಪಂದ್ರ ಅಲ್ರಿ?
ಹಾಂ, ಪಂದ್ರ ಮೇಡಮ್.
ನಮ್ಮ ಕಡೆನೇ ತಗೊಂಡಿರ ಅಗಿನ.
ಹಾಂ, ನಿಮ್ಮ ಕಡೆ ತಗೊಂಡ್ರಿ.
ಈಗ ಆಮೇಲೆ ಸಂಪೂರ್ಣ ವರ್ಮಿ ಕಾಂಪೋಸ್ಟ್ ಗೊಬ್ಬರ ಬೆಡ್ಡಿ ತುಂಬಿರಿ,
ಹಾಂ, ಬೆಡ್ಡಿಗೆ ಹಾಕಿ ಇಂದ ಸಸಿ ನಾಟಿ ಮಾಡಿ ಮೇಡಮ್.
ಸಸಿ ನಾಟಿ ಮಾಡಿ.
ಹೌದು.
ಮತ್ತು ಏನಾದ್ರೂ ಹಾಕಿರೋ ಗೊಬ್ಬರನ ಬರೀ vermi compost D A P ಅಷ್ಟೇ ಹಾಕಿರ?
ವರ್ಮಿ ಕಂಪೋಸ್ಟು ಡಿ ಎ ಪಿ ಅಷ್ಟಕ್ಕೆ, ಮತ್ತೆ ಏನು ಹಾಕಿಲ್ಲ ರೀ.
ಸಂಪೂ ಸಂಪೂರ್ಣ D A P vermi compost ಅಷ್ಟೇ ಹಾಕಿರಿ ಬೆಡ್ಡಿಗೆ.
same. ಹ್ಞೂ, ಬೇರೆ ಏನು ಹಾಕಿಲ್ಲ ಮೇಡಮ್.
ಗೊ ಸಗಣಿ ಗೊಬ್ಬರ ಏನು ಹಾಕಿಲ್ಲ.
ಎಲ್ಲ ಹಾಕಿಲ್ಲ ಮೇಡಮ್.
ಮೂರನೇ ತಿಂಗ್ಳಾಗ ಹಾಕೊಂತ್ರಿ.
ಹ್ಞೂ ರೀ.
ಈಗ ಮಳೆ ಆಗಲಿ ಸ್ವಲ್ಪ, ಒಂದು ಎರಡು ಮಳೆ ಮಳೆ ಆದ ನಂತರ ಹಾಕೊಂತ್ರಿ ಅವಾಗ.
ಹಾಂ ಮೇಡಮ್. ಹಾಂ, ಸರಿ ಮೇಡಮ್.
ಈಗ ಇವರು ಸ ಒಂದು ಸರಿ ಡ್ರಂಚ್ ಮಾಡಿರಲ್ಲ, ಸಿ ಒ ಸಿ ಹೇಳಿದ್ವಿ, ಸಿ ಒ ಸಿ ಹೇಳಿದ್ವಿ.
ಹಾಂ, ಶಿವ ಶಿವಸಿ ಡ್ರೆಂಚ್ ಮಾಡಿ ಮೇಡಮ್.
ಸಿ ಒ ಸಿ ಎಷ್ಟನೇ ದಿನಕ್ಕೆ ಡ್ರಂಚ್ ಮಾಡಿದ್ರಿ?
ಈ ಚಿನ್ನ ನಾಲ್ಕನೇಕ ಡ್ರೆಂಚಿಂಗ್ ಮಾಡೈತೆ ಮೇಡಮ್.
ನಾಲ್ಕು ದಿನಕ್ಕೆ ಡ್ರಂಚ್ ಮಾಡಿರಿ.
ಹೌದು ಮೇಡಮ್.
ಓಕೆ ಸರ್, ಮಾಡಿ ಒಳ್ಳೇದಾಗಲಿ. ಇದೇನು ಮ ಹೆಚ್ಚು ಏನೇ ಫೋನ್ ಮಾಹಿತಿ ಮಾ ಫೋಟೋ ಹಾಕ್ರಿ, ಮಾಹಿತಿ ತಗೊಳ್ರಿ.
ಹಾಂ
ಒಂದು ತಿಂಗ್ಳಿಗೆ ಒಂದು ಸರಿ ಆದರೂ ಬಂದು ವಿಸಿಟ್ ಮಾಡ್ತೀನಿ.
ಹಾಂ.
ಇದಂತೂ ಪಕ್ಕ ಗಂಡು ಗಿಡ ಗುರ್ತು ಮಾಡ್ಕೇಳ್ರಿ.
ಗಂಟೆ ಅಂದ್ರೆ.
ಹ್ಞೂ, ಅದು ಎದಕ್ಕೆ ಸಣ್ಣ ಸಸಿ ಹಚ್ಚಕ್ಕೆ ಪಾಪ ಬ್ಯಾಸ್ಗೆ ಎಲ್ಲ ನಿಮ್ಗೆ ಕರಿಗೆ ಬಿಡ್ತಾವೆ ಅನ್ನೋದೊಂದು ಉದ್ದೇಶ.
ಹಾಂ
ಹೈಟ್ ಗಿಡ ಹಚ್ಚಿರಿ ಏನಕತ್ತಿ, ಭಾಳ ಲಾಂಗ್ ಹೈಟ್ ಬೆಳೆದು ಹೂ ಸೆಟ್ಟಿಂಗ್ ಆಕತ್ರಿ.
ಹ್ಞೂ
ಹೈಟ್ ಬಂದು ಹೂ ಆ ಸಸಿನ ಹೈಟಿನ ಹಚ್ಬಿಟ್ರೆ ಅದು ಮತ್ತೆ ಹೈಟ್ ಬೆಳ್ಯಾಕತ್ತಿ ಬಿಡ್ತೈತೆ ರೀ.
ಹ್ಞೂ ಐ ಬ್ಯಾಸ್ಗೆ ಹೋಗ್ತಾರೆ.
ಹೈಟ್ ಬೆಳೆದು ಆಮೇಲೆ ಮ್ಯಾಲೆ ಹೂ ಕಾಯಿ ಸೆಟ್ಟಿಂಗ್ ಆಕತಿ.
ಹ್ಞೂ
ಈಗ ಅದಕ್ಕೆ ಇದಕ್ಕೆ ವ್ಯತ್ಯಾಸ ನಿಮಗೆ ಗೊತ್ತಾಕತಿ ಮುಂದೆ ಹೋದಂಗೆಲ್ಲ. ಈಗ ಮತ್ತೆ ಅಲ್ಲಿಂದ ಸಸಿಯನ್ನು ಹೋಗಿಲ್ಲಲ್ಲ, ಆವಾಗ ಹಚ್ಚಿದಾಗ ಒಂದು ಐನೂರು ಸಸಿ ಹೋಗಿದ್ದಾವೆ.
ಹಾಂ, ಹೊಳ್ಳಿ ಹೋಗಿಲ್ಲ ಮೇಡಮ್. ಸಸಿ ಹೋಗಿದೆ ಮೇಡಮ್. ಹ್ಞೂ.
ಹ್ಞೂ ನೋಡಿರಿ ರೈತ್ರೆ, ಇಷ್ಟು ಮಾಹಿತಿ ಇರುತ್ತೆ. ಇವ್ರ ಸಸಿನ ನಾವು ತರಿಸ್ಕೊಟ್ಟಿವಿ. ಆಮೇಲೆ ಆರ್ಗ್ಯಾನಿಕ್ ಗೊಬ್ಬರನ ಡೈರೆಕ್ಟ್ ಕಂಪ್ನಿಯಿಂದನೇ ತರಿಸ್ಕೊಟ್ಟಿದ್ವಿ. ಹಾಗಾಗಿ ಇಲ್ಲಿ ಶಾಪ್ನವ್ರು ಯಾರೂ ತೊಗೊಂಡಿಲ್ಲ ಕೊಪ್ಪಳ ಭಾಗದಲ್ಲಿ. ಹಾಗಾಗಿ ಡೈರೆಕ್ಟಾಗಿ ಪ್ರಿಯನ್ಸ್ ಕಂಪ್ನಿಯಿಂದನೇ ನಾವು ಇವ್ರಿಗೆ ಗೊಬ್ಬರನ ತರಿಸ್ಕೊಟ್ಟಿದ್ವಿ. ಇವರೊಂದು ಆಧಾರ್ ಕಾರ್ಡ್ ತಗೊಂಡು ಡೈರೆಕ್ಟ್ ಕಂಪ್ನಿಯಿಂದನೇ ತರಿಸ್ಕೊಟ್ಟಿದ್ವಿ.
ಸ್ವಲ್ಪ ಮಳೆ ಆಗಿಬಿಟ್ರೆ ಚೆನ್ನಾಗಾಕತಿ. ಮಳೆ ಆಗ್ಬೇಕು, ತಂಪು.
ಹಾಂ, ಮಳೆ ಮೇಡಮ್, ಒಂದು ಮಳೆ ಆಗ್ಬಿಟ್ರಿ ಮೇಡಮ್.
ಹ್ಞೂ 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 ಆಗೈತೆ ನೋಡಿರಿ ಅಲ್ಲಿ ನಮ್ಮ ಕಡೆ ಇಲ್ಲ.
ಮೊನ್ನೆ ಹೊಸಪೇಟೆ ಏನಾಗಿತ್ತು ಮೇಡಮ್? ಆಗೈತೆ.
ಮತ್ತೆ ನೀರಿನ ಕರೆಕ್ಟ್ ಬಿಟ್ಟಿರ್ತಾಳೆ ರೀ, ಕರೆಕ್ಟ್ ಐತೆ ನೀರು, ಅದ ಕರೆಕ್ಟ್ ಐತೆ ನೀರಿಂದ.
ಹ್ಞೂ, ಕಡಿಮೆ ಮೇಡಮ್ ನೀರು. ಇನ್ನೂ ಒಂದು ತಾಸು ಬಿಟ್ಟು ಮೇಡಮ್ ನೀರು.
ಹ್ಞೂ ಸಾಕು ಬಿಡ್ರಿ ಅಷ್ಟು.
ಹ್ಞೂ,
ಬೆಡ್ ಹಾಕಿರಲ್ಲ, ಹೀಟಿಗೆ ಏನೊಂದು ಪ್ರಾಬ್ಲಮ್ ಅನ್ಸುತ್ತೆ ಎಲ್ಲರೂ ಒಂದು ಕ್ವಶನ್ ಈಗ ನಮಗೆ ಅದ್ರನ್ನೇ ಅಷ್ಟೇ ಕೇಳ್ಯಾರ.
ನಮಗೂ ಅನ್ಸುತ್ತೆ ಮೇಡಮ್, ಅದು ಈಟ್ಗೇನ ಕರ್ಗೆ ಏನೋ ಅನ್ಸ ನಮಗೂ ಅನ್ಸುತ್ತೆ ರೀ ಅದು.
ಹಾಂ
ಗೊತ್ತಿಲ್ಲ, ನಾ ಇದು ಫಸ್ಟ್ ಹಾಕಿದ್ದು ಸೀಟ್ ಹಾಕಿದ್ರಿ.
ಹ್ಞೂ ಅಲ್ಲ, ಈಟಿಗೆ ಕರ್ಗೋದಾಗಿದ್ರೆ ಎಲ್ಲ ಒಂದು ಉಳಿತಿದ್ದಿಲ್ಲ, ಹೌದ್ರಾ?
ಹೌದು ರೀ ಮೇಡಮ್. ಹ್ಞೂ,
ಈಗ ಅವು ಕೆಲವೊಂದು ಗಿಡ ವೀಕ್ ಇರೋವು, ವೀಕ್
ವೀಕರ್ ಅಷ್ಟೇ ಮತ್ತೆ ಬಜ್ಜಿ ಏನು ಚಲೋ ಗಿಡ ಇದ್ದು ಏನಾಗಿಲ್ಲ ಮೇಡಮ್ ಅದು.
ಸ್ಟ್ರಾಂಗ್ ಇರೋ ಗಿಡನೂ ಹೋಗಿಲ್ಲ.
ಏನಾಗಿಲ್ಲ ಮೇಡಮ್.
ಈಗ ನಾವು ಯಾಕಂದರೆ ಪೇಪರ್ ಹಾಕಿರೋದು ಏನೋ ಬ್ಯಾಸ್ಗ್ಯಾಗ ಹಾಕಿಬಿಟ್ರೆ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಅಲ್ಲ.
ಹೌದು ರೀ,
ಅದಕ್ಕೆ ಇಲ್ಲಿ ನಮಗೆ ಹಂಗೆ ಹೀಟಿಗೆ ಹೋಗೋದಾದ್ರೆ ಪೇಪರ್ ಹಾಕಿದ್ರೆ ಅಷ್ಟು ಗಿಡ ಹೋಗ್ಬಿಡ್ಬೇಕು ರೀ, ಹೌದ್ರಾ?
ಅಷ್ಟು ಹೋಗ್ಬೇಕು ಮೇಡಮ್ ಹೋದ್ರೆ ಮತ್ತೆ.
ಹಾಂ ಹ್ಞೂ ಸ್ವಲ್ಪ ಮ್ಯಾಲೆ ಹಚ್ಚಿರವು ಏನಾಗಿತ್ತು ಗೊತ್ತಾ, ಒಳಕನ್ ತೆಗ್ದು ಹಚ್ಚಿರಲ್ಲ ನೋಡಿರಿ, ಮ್ಯಾಲೆ ಇಟ್ಟಿರ್ತೀರಲ್ಲ ಅಂಥವು ಸ್ವಲ್ಪ ಹೋಗ್ತಾವು.
ಸ್ಟ್ರಾಂಗ್ ಗಿಡ ಏನೇ ಏನಾಗಿಲ್ಲ ರೀ ಮೇಡಮ್ ಅದು. ಹ್ಞೂ ಹಾಂ ಹಾಂ ಹ್ಞೂ, ಹೌದು.
ಆಮೇಲೆ ವೀಕಿರೋ ಗಿಡ ಹೋಗ್ಬಿಡ್ತಾವೆ. ಈಗ ನಮ್ಮ ಹೊಲ್ದಲ್ಲಾದರೂ ಒಂದು ಇನ್ನೂರೈವತ್ತು ಗಿಡ ಹೋಗಿದ್ದಾವೆ.
ಹಾಂ,
ಯಾಕಂದರೆ ಬಿಸಿಲು ಮೊನ್ನೆ ಒಂದು ಮೂರು ದಿನ ಭಾಳ ಇತ್ತು ನೋಡಿರಿ, ಅವತ್ತು ಹೋದ್ವು ರೀ ನಮ್ಮವು, ಆ ಬಿಸಿಲಿಗೆ ಹೋದವು.
ಏ ಭಾಳ ಆತು ಮೇಡಮ್ ಬಿಸಿಲು. ಈಗ ಒಂದು ಎರಡು ಮೂರು ದಿನ ಸ್ವಲ್ಪ ಮಾಡ ಆಗೈತೆ ರೀ, ನೀರು ಬಿಸಿಲು ಕಮ್ಮಿ ಐತೆ ರೀ ಅವತ್ತು.
ಹ್ಞೂ ಒಂದು ಮಳೆ ಆಗೋವರೆಗೆ, ಒಂದು ಮಳೆ ಆತಂದ್ರೆ ತಂಪಾಕತ್ತಲ್ಲ ಭೂಮಿ, ತನ್ನಟಿ ತಾನು ಸ್ವಲ್ಪ ಒಂದು ತಿಂಗಳವರೆಗೆ ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ
ಆ ಕಡೆದೆಲ್ಲ ಪ್ಲಾಟೆಲ್ಲ ಮುಗಿಯಕ್ಕೆ ಬಂದೈತ್ರಿ.
ಹಾಂ, ಮುಗಿಯಕ್ಕೆ ಬಂದು ಇನ್ನೂ ಬರುತ್ತೆ ಮೇಡಮ್, ಇನ್ನೂ ಮೂರು ನಾಲ್ಕು ತಿಂಗಳು ಬರುತ್ತೆ ಮೇಡಮ್.
ಹ್ಞೂ ಇನ್ನೊಂದು ಮೂರು ನಾಲ್ಕು ತಿಂಗಳನ್ನ ಐತಲ್ಲ, ಹಣ್ಣು ಐತೆ ಅದರಲ್ಲಿ.
ಇನ್ನೂ ಐತೆ ರೀ ಮೇಡಮ್.
ಹ್ಞೂ ಹ್ಞೂ ಅದು ಚೆನ್ನಾಗಾತ್ರಿ ಲಾಭ.
ಹಾಂ, ಬೇಸ್ ಐತೆ ಮೇಡಮ್ ಅದು.
ಅದು ಎಷ್ಟು ಅಂದಾಜು ಎಷ್ಟು ಖರ್ಚು ಮಾಡಿದ್ರಿ ಅದಕ್ಕೆ? ಎಷ್ಟು ಎಕರೆ ಇತ್ತು ಅದು?
ಒಂದೂವರೆ ಲಕ್ಷ ಖರ್ಚು ಮಾಡಿ ಮೇಡಮ್ ಅದಕ್ಕೆ.
ಹ್ಞೂ ಹ್ಞೂ
ಅದು ಎರಡೂವರೆ ಎಕರೆ ಐತಿ, ಒಂದು ಐದೂವರೆ ಲಕ್ಷ ಆಗೈತೆ ಮೇಡಮ್ ಟೋಟಲ್ ಎಲ್ಲ.
ಎಲ್ಲ ಸೇರಿ.
ಹ್ಞೂ ರೀ,
ಹ್ಞೂ ಹ್ಞೂ ಪರವಾಗಿಲ್ಲ, ಲಾಭ ಆಗೈತೆ, ಲಾಸ್ ಅಂತಾಗಿಲ್ಲ.
ಲಾಭ ಏನು ಆಗೈತೆ ಮೇಡಮ್ ಅದು, ಏನು ಲಾಭ ಐತೆ.
ಅಪ್ಪ ಯಾರು ಲಾಸ್ ಆಗಲ್ಲ ಬಿಟ್ರಿ, ಹೌದಲ್ಲ ರೀ?
ಹಾಂ
ಒಳ್ಳೇದಾಗಲಿ ಬಿಡ್ರಿ. ಸರಿ ವಿಶ್ವನಾಥ್ ಅವರೇ, ಒಳ್ಳೇದಾಗಲಿ ನಿಮಗೆ.
ಹಾಂ, ಸರಿ
ಏನೋ ಇದ್ರೂ ಫೋಟೋ ತೆಗ್ದು ಹಾಕ್ರಿ, ಮಾಹಿತಿ ಕೇಳಿರಿ, ಖಂಡಿತ ಮಾಹಿತಿ ತಿಳಿಸ್ಕೊಂತೀವಲ್ಲ.
ಆಯ್ತು madam.
Thank you sir ನಿಮಗೆ. ನೋಡಿ ರೈತರೆ, ಇಷ್ಟು ಮಾಹಿತಿ ಇರುತ್ತೆ. ಹೊಸ ಪ್ಲಾಟ್ ಇದು. ಇದನ್ನು ನಾವು ಈ ಭಾಗದಲ್ಲಿ ರೈತರು ಇವರೇನು ಯಾರಿಗೂ ಹೇಳಲ್ಲ ಅನ್ನೋ ಒಂದು ಉದ್ದೇಶ ಇಲ್ಲ, ಎಲ್ಲರಿಗೂ ಹೇಳ್ಬೇಕು, ಎಲ್ಲರೂ ಚೆನ್ನಾಗಿ ಬೆಳಿಬೇಕು ಅನ್ನೋದೇ ಒಂದು ಉದ್ದೇಶ ಐತಿ. ಆದಷ್ಟು ಇವರು ಒಂದು ಎಷ್ಟು ಸಾಧ್ಯನೋ ಅಷ್ಟು ಇಲ್ಲಿ ರೈತರು ಈ ಭಾಗದಾಗ ನಮಗೆ ರೈತರು ಮುಂದೆ ಬರೋ ದಿನಗಳು ಪರಿಚಯ ಆದರೆ ಖಂಡಿತ ಎಲ್ಲರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಈ ಭಾಗದಾಗ. ಖಂಡಿತ ನಾವು ಇಲ್ಲಿನೂ ಕೊಪ್ಪಳ ಭಾಗದಲ್ಲಿ ಕೆಲಸ ಮಾಡ್ಬೇಕನ್ನೋ ಆಸಕ್ತಿ ಭಾಳ ಐತೆ. ಒಬ್ಬೊಬ್ಬರೇ ರೈತರಾಗಿರೋದ್ರಿಂದ ಬರೋಕೆ ಕಷ್ಟ ಆಗುತ್ತೆ. ಒಂದು ನಾಲ್ಕೈದು ಮಂದಿ ರೈತರಾದರೆ ನಮಗೆ ಹೆಲ್ಪ್ ಆಗುತ್ತೆ. ರೈತರೇ ಬಂದು ಮಾಹಿತಿ ಕೊಡೋಕೆ ಆದಷ್ಟು ಒಬ್ರಿಗೊಬ್ಬರು ಒಂದು ಮಾಹಿತಿ ತಗೊಂಡು ಬೆಳೆ ಬೆಳೀರಿ, ತುಂಬ ಅನುಕೂಲ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದ.